ಹಾಯ್ ಎಲ್ರಿಗೂ ನಮಸ್ಕಾರ. Halli Food Naty Style YouTube channel ಇಂದ ಇವತ್ತು ಬೈರ್ತಿ ಮತ್ತು ಕೊತ್ನೂರ್ ಮಧ್ಯದಲ್ಲಿ ಲೊಕೇಟ್ ಆಗಿರುವಂತ ಅಮ್ಮ ಚೀಸ್ ಅಡಕುಲ ಹೋಟೆಲ್ಗೆ ನಾವು ಬಂದಿದೀವಿ. ಇಲ್ಲಿ ವೆಜ್ ನಾನ್ ವೆಜ್ ಎರಡು ಕೂಡ ಸಿಗುತ್ತೆ. ಯಾವ್ಯಾವ ಪ್ರೈಸ್ ಇದೆ, ಏನು ಇಲ್ಲಿ ಯಾವ ತರ ಫುಡ್ ಇವರು ಸರ್ವ್ ಮಾಡ್ತಾರೆ ಎಲ್ಲಾನು ನಾನು ನಿಮ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಈಗ ನಾನು ಅವ್ರನ್ನೇ ಪರಿಚಯ ಮಾಡ್ತೀನಿ. ಮೇಡಮ್, ನೀವು ಇದನ್ನ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ? ಅಂದ್ರೆ ಈ ಹೋಟೆಲ್ ನ ನಡ್ಸ್ಕೊಂಡ್ ಬರ್ತಿದ್ದೀರಾ ನೀವು?
ಮ್ಯಾಮ್, ಇದು ಹೋಟ್ಲ್ ಇವಾಗ 3 ತಿಂಗಳಾಯ್ತು.
ಓಕೆ.
ಆದ್ರೆ ಪರವಾಗಿಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇದೆ, ಇವಾಗ ಕಸ್ಟಮರ್ ಎಲ್ಲ ಬರ್ತಾ ಇದ್ದಾರೆ, ಚೆನ್ನಾಗಿ ಬರ್ತಾ ಇದ್ದಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದೆ, ಆಪಂ, ಇಡಿಯಪ್ಪಂ, ಪುಟ್ಟು, ದೋಸೆ, ಪೂರಿ ಎಲ್ಲ ಇದೆ.
ಹ್ಮ್ ಹ್ಮ್ ಎಲ್ಲ ನೀವು ಕೇರಳ ಸ್ಟೈಲ್ ಅಲ್ಲೇ ಫುಡ್ ಪ್ರಿಪೇರ್ ನ ಮಾಡ್ತೀರಾ?
ಕೇರಳ ಸ್ಟೈಲ್.
ಅಂದ್ರೆ ಇಲ್ಲಿ ನಿಮ್ದಲ್ಲಿ ಬಿರಿಯಾನಿ ಯಾವ ತರ ಬಿರಿಯಾನಿ ಎಲ್ಲ ಇದೆ?
ತಲಸೇರಿ ಬಿರಿಯಾನಿ ಇದೆ.
ಓಕೆ ಓಕೆ. ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಇಲ್ಲಿ ಫುಡ್?
ಸ್ಟಾರ್ಟಿಂಗ್ 150.
150ನಾ? ನೀವು ಬೆಳಗ್ಗೆ ಎಷ್ಟು ಗಂಟೆವರೆಗೂ ಇದನ್ನ ಓಪನ್ ಇಟ್ಟಿರ್ತೀರಿ?
ಬೆಳಗ್ಗೆ 7 o'clock.
7 to
7 to night 11.
ಹೌದಾ?
ಇದೆ.
ಓಕೆ ಓಕೆ
ಮಟನ್ ಮಂಡಿ ಇದೆ. ಆಮೇಲೆ ಅದಕ್ಕೆ ಆಫರ್ ಇದೆ. 7 ಜನ ಮಾಡ್ಬೋದು, ತಿನ್ಬೋದು. ಆದ್ರೆ 1000 ರುಪೀಸ್.
Okay okay.
Mutton.
ಹ್ಮ್ ಹ್ಮ್
ಇದು ಅಲ್ಫಾಮ, ನಾರ್ಮಲ್ ಅಲ್ಫಾಮ ಇದು, ಪೆರಿ ಪೆರಿ ಅಲ್ಫಾಮ.
ಓಕೆ, ಇದನ್ನ ನೀವು ಬೆಂಕಿಯಲ್ಲಿ ಸುಡ್ತೀರಾ?
ಸುಡ್ತೀವಿ, ಬೆಂಕಿಯಲ್ಲಿ ಸುಡ್ತೀವಿ.
ಓಕೆ. ಹಾ.
ಈವ್ನಿಂಗ್ 4 o'clock ಸ್ಟಾರ್ಟ್ ಮಾಡ್ತೀವಿ.
ಹಾ ಹಾ ಇದು ಬರೀ ಈವ್ನಿಂಗ್ ಅಷ್ಟೇ ಸರ್ವ್ ಮಾಡೋದಾ?
Evening sir, evening 4 o'clock.
ಹ್ಮ್.
ಆಮೇಲೆ ಇದು 65.
Okay okay.
65 ಇದಕ್ಕೆ ಇದು ಸರ್ವ್ ಮಾಡ್ತೀವಿ.
Okay okay.
ಇನ್ನೊಂದು ಪುದೀನ ಚಟ್ನಿ ಇದೆ.
ಹ್ಮ್ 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 ಇದು ಸ್ಟಾರ್ಟಿಂಗ್
ಇದು ಆಫರ್ ಇದೆ. ಇದಕ್ಕೆ ಫುಲ್ ತಗೊಂಡ್ರೆ 3 ಪರೋಟ ಇದೆ.
ಹಾ. ಓಕೆ.
ಹಾಫ್ ತಗೊಂಡ್ರೆ 2 ಪರೋಟ.
ಓಕೆ. ನೋಡಿ, ಇದು ಫುಲ್ ತಗೊಂಡ್ರೆ 3 ಪರೋಟಾನ ಕೊಡ್ತಾರಂತೆ. ಇದು ಕೂಡ ಆನ್ಲೈನ್ ಅಲ್ಲಿ ಕೂಡ ನಿಮಗ್ ಸಿಗುತ್ತೆ ಬೇಕಾದ್ರೆ. ಇದು ಮಟನ್ ಮಂದಿ ಅಂತೆ. ಸೊ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗ್ ಮಾಡಿದ್ದಾರೆ. ನಮಗೂ ಕೂಡ ಸ್ಮೆಲ್ ತುಂಬಾ ಚೆನ್ನಾಗ್ ಬರ್ತಿದೆ.
ಇವರು ಸಂಜೆ ಹೊತ್ತು ಟೀ ಕಾಫಿ ಜೊತೆಗೆ ಕೇರಳ ಸ್ಟೈಲ್ ಬನಾನಾ ಬಜ್ಜಿ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತಿದ್ದಾರೆ. ಮೈದಾ ಹಿಟ್ಟು ಮತ್ತು ಶುಗರು ಮತ್ತು ಕೆಲವು ಇಂಗ್ರೀಡಿಯೆಂಟ್ಸನ್ನು ಹಾಕಿ ಚೆನ್ನಾಗಿ ನೀರಲ್ಲಿ ಅದನ್ನು ಕಲಸಿ ಬಿಸಿ ಬಿಸಿ ಆದಂಥ ಬಾಳೆಕಾಯಿ ಬಜ್ಜಿನ ಇವರು ರೆಡಿ ಮಾಡಿಕೊಡ್ತಿದ್ದಾರೆ. ನೀವೇ ನೋಡ್ತಾ ಇರ್ಬೋದು, ಬನಾನಾಕ್ಕೆ ಚಿಪ್ಸ್, ಬನಾನಾ ಬಜ್ಜಿ ಮಾಡಿ. ಇನ್ನು ದೋಸೆ ಅಲ್ಲಿ ಸೆಟ್ ದೋಸೆ ಮತ್ತು ವೆರೈಟೀಸ್ ಆಫ್ ಮಸಾಲ ದೋಸೆ, ಪೂರಿ ಇದೆಲ್ಲ ಕೂಡ ಅವರು ಕೊಡ್ತಾರೆ. ಇಲ್ಲೇ ರೆಡಿ ಮಾಡಿ ಕೂಡ ಕಸ್ಟಮರ್ ಬಂದು ಒಂದು 5 ನಿಮಿಷದಲ್ಲೇ ಇವರು ಫುಡ್ಡನ್ನು ಅವ್ರು ಕೇಳಿದ್ದನ್ನು ಬಿಸಿಯಾಗಿ ರೆಡಿ ಮಾಡಿಕೊಡ್ತಾರೆ. ಯಾವುದನ್ನ ಸ್ಟಾಕ್ ಇಟ್ಟು ಅದನ್ನು ಹಾಗೆ ಕೊಡಲ್ಲ ಇವರು. ಅಲ್ಲೇ ಪ್ರಿಪೇರ್ ಮಾಡಿ ಈ ಆರ್ಡ್ರ್ ಬಂದಿದ್ದನ್ನು ಕೊಡ್ತಾರೆ. ಬರೀ ಆನ್ಲೈನು ಆಫ್ಲೈನು ಎರಡು ಕಡೆಯೂ ಸಿಗುತ್ತೆ. ಬೇಕಾದವರು ಆನ್ಲೈನ್ ಆರ್ಡರ್ ಕೂಡ ಮಾಡ್ಬೋದು. ಇವ್ರದ್ದು ಆನ್ಲೈನ್ ಕೂಡ ಅವೈಲಬಲ್ ಇದೆ. ಇವರು ಬರೀ ಬಜ್ಜಿ ಮತ್ತು ವಡೆ, ಪಕೋಡ ಈ ಥರ ಅಷ್ಟೇ ಮಾಡಲ್ಲ, ಬಿಸಿ ಬಿಸಿಯಾದಂಥ ಸಮೋಸ ಕೂಡ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ಮೂರು ಥರ ಸಮೋಸನ ಇವ್ರು ಕೊಡ್ತಾರಂತೆ. ಒಂದು ವೆಜ್ ಸಮೋಸ, ಒಂದು ನಾನ್ ವೆಜ್ಜು. ಅದರಲ್ಲಿ ನಾನ್ ವೆಜ್ಜಲ್ಲಿ ಎರಡಿದೆ, ಒಂದು ಮಟನ್ನು ಮತ್ತು ಒಂದು ಚಿಕನ್ನು. ಎರಡನ್ನೂ ಕೂಡ ಇವರು ರೆಡಿ ಮಾಡ್ತಾರೆ. ಅಲ್ಲೇ ಬಿಸಿ ಬಿಸಿದನ್ನು ಮಾಡಿ ಕೊಡ್ತಾರೆ. ಒಂದು ಮಟನ್ ಸಮೋಸ 30, ವೆಜ್ ಸಮೋಸ ಬಂದು 15 ರೂಪಾಯಿ ಅಂತ ಇವರು ಸೇಲ್ ಮಾಡ್ತಾರೆ. ಆದರೆ ಸಮೋಸ ಮಾತ್ರ ತುಂಬ ಟೇಸ್ಟಿಯಾಗಿ ಇದೆ. ನಾವು ಕೂಡ ಟ್ರೈ ಮಾಡಿದ್ದೀವಿ. ಇಲ್ಲಿ ಬಿಸಿ ಬಿಸಿಯಾದಂಥ ಕ್ರಿಸ್ಪಿ ಆದಂತಹ ಸಮೋಸನ ಇವರು ಕೊಡ್ತಾರೆ. ಆಗಲೇ ಎಣ್ಣೆಲಿ ಹಾಕಿ ಫ್ರೈ ಮಾಡಿರೋಂಥದ್ದು. ಈಗ ಆರ್ಡರ್ ಬಂದಿದೆ ಅಂತ ಹೇಳಿ ಇವರು ಸಮೋಸನ ರೆಡಿ ಮಾಡ್ತಿದ್ದಾರೆ. ಬಿಸಿ ಬಿಸಿಯಾದಂಥ ಸಮೋಸನ ನೀವು ಕೇಳಿದ ತಕ್ಷಣವೇ ರೆಡಿ ಮಾಡಿ ಕೊಡ್ತಾರೆ. ನೀವು ಕೂಡ ಈ ಕಡೆ ಲೊಕೇಟ್ ಆಗಿರೋರು ಬಂದು ಇಲ್ಲಿ ವಿಸಿಟ್ ಮಾಡಿ, ಇವರು ಕೇರಳ ಸ್ಟೈಲ್ ಫುಡ್ಡನ್ನು ನೀವು ಕೂಡ ಟೇಸ್ಟ್ ಮಾಡಬಹುದು. ಚಿಕನ್ 65 ಕೂಡ ಇಲ್ಲಿ ಸೇಲ್ ಮಾಡ್ತಾರೆ. ಹಾಗೇನೇ ಕಲಸಿ ಇಟ್ಟಂತಹ ಚಿಕನ್ನ ಎಣ್ಣೆಲಿ ಫ್ರೈ ಮಾಡಿ ಕೂಡ, ಅಂದರೆ ಮಿಲ್ಸ್ ಜೊತೆನೂ ಕೂಡ ಈ ಚಿಕನ್ನ ಅವರು ಸರ್ವ್ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಇವರು ಮೆನು ಕೂಡ ಇಟ್ಟಿದ್ದಾರೆ. ಏನೇನ್ ಫುಡ್ ಸಿಗುತ್ತೆ, ಏನೇನು ಯಾವ್ದೇ ಪ್ರೈಸ್ ಎಷ್ಟೆಷ್ಟಿದೆ. ನೀವು ಇಲ್ಲಿ QR code ಸಮೇತ ಕಾಣಿಸ್ತಿದೆ. ಇದನ್ನ ಸ್ಕ್ಯಾನ್ ಮಾಡಿದ್ರೆ ಇದು ಲೊಕೇಶನ್, ಇಲ್ಲಿನ ಫುಡ್ ಎಲ್ಲ ಕೂಡ ಇನ್ ಡೀಟೇಲ್ಸ್ ಆಗಿ ಸಿಗುತ್ತೆ. ಇದು ಕೇರಳ ಸ್ಟೈಲ್ ಇದರಲ್ಲಿ ಇವರು ಟೀನ ರೆಡಿ ಮಾಡ್ತಾರೆ. ಟೀ ಜೊತೆಗೆ ಕೇರಳ ಸ್ಟೈಲ್ಸ್ ಏನೇನೆ ಸ್ನಾಕ್ಸ್ ಕೂಡ ಸಿಗುತ್ತೆ. ನ್ಯೂ ಇಯರ್ಗೆ ಯಾರು ಮಿಸ್ ಮಾಡಬೇಡಿ. ಇಲ್ಲಿ ಲೊಕೇಟ್ ಆಗಿರೋರು ದಯವಿಟ್ಟು ಬಂದು ಈ ಹೋಟೆಲ್ಗೆ ವಿಸಿಟ್ ಮಾಡಿ, ಇಲ್ಲಿನ ಫುಡ್ ನ ತಿಂದು ನಿಮ್ ಫ್ರೆಂಡ್ಸ್, ನಿಮ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. And thank you so much.